ಬಾಟಮ್ ಲೈನ್ ಐದೇ ಸಿನಿಮಾನ, ಬಟ್ ಲೆಸನ್ಸ್ ತುಂಬ ಹೇಳ್ಕೊಟ್ಟಿದ್ದಾರೆ.
ಹಾಂ,
ಐದಕ್ಕಿಂತ ಜಾಸ್ತಿ ಲೆಸನ್ಸ್ ಹೇಳ್ಕೊಟ್ಟಿದ್ದಾರೆ.
ಹೇಳ್ತಾ ಇದ್ದೆ, ನೀವು ಅಲ್ಲಿ ಹಿಂದಿದ್ರಲ್ಲ, ನೀವೇ ತಾನೇ ಅದು?
ಹಾಂ,
ನೀವು ಆ್ಯಕ್ಚುಲಿ ನಿಮ್ಮ ತಾತನ ಥರ ಇದ್ದೀರಾ ನೀವು ಎಕ್ಸಾಕ್ಟ್.
ಅಯ್ಯಯ್ಯೋ, it will be a best compliment for me. ನಮ್ಮ ತಾತನ ಥರ ನಾನು.
ನಿಮ್ಮ ಫಿಟ್ನೆಸ್ ಬಗ್ಗೆ,
ಹೆಲ್ತ್ಗಿಂತ ದೊಡ್ಡದಿನ್ನೇನೂ ಇಲ್ಲ. ಇನ್ಯಾರನ್ನ ಮೆಚ್ಚಿಸೋದಕ್ಕೆ ಇನ್ನೇನೋ ಶಾರ್ಟ್ಕಟ್ ಮಾಡೋದು not necessary. ಅಂದರೆ ಪ್ರೋಟೀನ್ ತೊಗೊಳ್ಳೋದು, knowledge, half knowledge is very dangerous.
Commercial ಹೀರೋಗಳ ಸಮಸ್ಯೆಗಳೇನಿರ್ತವೆ?
Theatre setup ಚೆನ್ನಾಗಿರ್ಬೇಕು. ಈಗ ನಿಮ್ಮ ಮನೆ ಹತ್ರನೇ ನಿಮ್ಗೆ ಇಷ್ಟ ಸಿನಿಮಾ ನೋಡೋದಕ್ಕೆ, ನಿಮ್ಮ ಮನೆ ಹತ್ರನೇ ಇದೆ ಒಂದು ಥಿಯೇಟರು, ಬಟ್ ಅಲ್ಲಿ ಕಾರ್ ನಿಲ್ಸೋದಕ್ಕಾಗಲ್ಲ, ಬಟ್ ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಹೋಗಲ್ಲ ನೀವು.
ಇದು ನೀವು ತುಂಬ ದೊಡ್ಡ ಸ್ಟಾರು. ದರ್ಶನ್ ಅವರು as far as stardom is concerned is also big. So ನೀವಿಬ್ಬರು ಚೆನ್ನಾಗಿರ್ಬೇಕು ಅನ್ನೋದು ಒಂದು ಆಸೆ ಇದ್ದೇ ಇರುತ್ತೆ.
ಸಿ, ಯಾರು ಸ್ಟಾರ್ಟ್ ಮಾಡಿರ್ತಾರೋ ಅವರೇ ಎಂಡ್ ಮಾಡಬೇಕು.
ನಿಮಗೆ ಕೇಳ್ತಾ ಇದೆ ಅಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಕೇಳ್ತಾ ಇದೆ, ಧ್ರುವ ಅವ್ರ ಫ್ಯಾನ್ ಕೆಳಗಡೆ ಒಂದು ಹಾಡು ಹಾಡ್ತಾ ಇದ್ದಾರೆ. So that is Dhruva. Dhruva ಮನೆ ಎದುರುಗಡೆ ಬಂದು ಹಾಡು ಹೇಳಿ, ಅವರು ಏನು ಹೇಳಿ ಧ್ರುವನ ನೋಡಿ ಹೋಗುವಂಥ ಒಂದು <laughs> ಈ ಥರ ಫ್ಯಾನ್ಸ್ ನೋಡಿದ್ರೆ ಏನು ಅನಿಸುತ್ತೆ ಧ್ರುವ ನಿಮಗೆ?
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಖುಷಿ ಆಗತ್ತಣ್ಣ, ಖುಷಿ ಆಗುತ್ತೆ. In the sense I am I am they treat me, I am very special. I feel I am special to them.
Okay,
They they make me feel that. ನಿಜವಾಗ್ಲೂ ಖುಷಿ ಆಗತ್ತಣ್ಣ.
very nice. So ನಾವು ಇವತ್ತು ಮಾರ್ಟಿನ್ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮಾರ್ಟಿನ್ ಸಿನಿಮಾ ಸುತ್ತಮುತ್ತ ಮಾಡ್ತಾ ಮಾತಾಡ್ತಾ ಇದ್ದೀವಿ. ನಮ್ಮ ಜೊತೆಗಿದ್ದಾರೆ dhruva sarja. So Gaurish Akki ಸ್ಟುಡಿಯೋದೆಲ್ಲ ಸ್ನೇಹಿತರ ಪರವಾಗಿ welcome to the show. ನಮಸ್ತೆ ಧ್ರುವ ಅವರೇ.
Thank you, thank you so much ಅಣ್ಣ. ನಮಸ್ತೆ.
ಧ್ರುವ ನೋಡಿದ ನಂಗೆ ಭಾಳ ಖುಷಿ ಆಗುತ್ತೆ, ಯಾಕೆಂದರೆ ಧ್ರುವ ಅವರು ಫಸ್ಟ್ ಸಿನಿಮಾ ಬಂದಾಗ ಅವರು ಹೇಗಿದ್ರು ನನಗೇನೋ ನೀವು ಬದಲಾವಣೆ ಆಗಿದ್ದೀರ ಅಂತ ಅನಿಸ್ತಾ ಇಲ್ಲ. ನಿಮ್ಮ ಫಿಸಿಕಲ್ ಆಗಿರಬಹುದು ಅಥವಾ ನೀವು ವ್ಯಕ್ತಿತ್ವದಲ್ಲೂ ಕೂಡ ನೀವು ಅವಾಗ ಹೇಗಿದ್ರೆ ಈಗಲೂ ಹಾಗೇ ಇದ್ರೆ ಅಂತ ನನಗಂತೂ ಅನ್ನಿಸ್ತಾ ಇದೆ.
ಹಾಂ,
ನಿಮಗೇನು ಅನಿಸುತ್ತೆ?
ನನಗೆ ಗೊತ್ತಾಗಲ್ಲ ಅಣ್ಣ, ಗೊತ್ತಾಗಲ್ಲ. It's been nine years ನಿಮ್ಮೊಟ್ಟಿಗೆ ನಾನು ಲಾಸ್ಟ್ ಇಂಟರ್ವ್ಯೂ ಮಾಡಿದ್ದು ಬಹದ್ದೂರಲ್ಲಿ, ನಾನು ನೀವು ಅಂಕಲ್ ಮಾಡಿದ್ದು.
ನಾ ನಾನು ಭೇಟಿಯಾಗಿದ್ದು. ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
It was in two thousand fifteen I think.
Correct. ಹ್ಞೂ twenty Four.
So ಇವಾಗ two thousand twenty four.
ಹ್ಞೂ ನೈನ್ ಇಯರ್ಸ್ ಆಯಿತು.
So yeah, nine years ಆಯಿತು.
ಬಟ್ ನಾನು ನಿಮ್ಮನ್ನು ನೋಡಿದ್ದು ಈಗಲೂ ನೆನಪಿದೆ. ಸಾಗರ್ ಥಿಯೇಟರ್ ಎದುರುಗಡೆ ನಾನು ಫಸ್ಟ್ ಮೀಟ್ ಮಾಡಿದ್ದು ನಿಮ್ಮನ್ನು.
ಹಾಂ,
ಅದ್ದೂರಿ ಸಿನಿಮಾ ತುಂಬ ಚೆನ್ನಾಗಿ ಅದಕ್ಕೆ ಒಂದು ರೆಸ್ ರಿವ್ಯೂಸ್ ಸಿಗ್ತಾ ಇತ್ತು, ಕಮರ್ಷಿಯಲ್ ಹಿಟ್ ಆಗಿತ್ತು. ಆ ಟೈಮಲ್ಲಿ ನಿಮ್ಮನ್ನು ಮೀಟ್ ಮಾಡಿದ್ದು ನಾನು. ನನಗಿನ್ನೂ ಅಂದರೆ ಫಸ್ಟ್ ಸಿನಿಮಾ ಮಾಡಿದಾಗೆ ನೀವು ಹೇಗಿದ್ರೆ ಅನ್ನೋದು ನೆನಪಿದೆ. ಈಗ ಐದು ಸಿನಿಮಾಗಳ ನಂತರ ಮತ್ತು ಕನ್ನಡದ ಒಂದು ತುಂಬ ದೊಡ್ಡ ಮಟ್ಟದ ಕಮರ್ಷಿಯಲ್ ಹೀರೋ ಅಂತ ಅನಿಸ್ಕೊಂಡು ಈ ಜರ್ನಿ ಪೂರೈಸಿದ್ರೆ ನೀವು. ಜರ್ನಿ ಬಗ್ಗೆ ಒಂದು ಮಾತಲ್ಲಿ ಹೇಳೋದಾದರೆ?
ಒಂದು ಅದ್ದೂರಿ ಮಾಡಿದ್ದು ಟೂ ತೌಸಂಡ್ ಟ್ವೆಲ್ವ್, ಅಲ್ಲಿಂದ ಇಲ್ಲಿಗೆ. Yeah, actually I'm only five movies old.
Correct.
ಈ ಸಿನಿಮಾ ರಿಲೀಸ್ ಆದರೆ ಫೈವ್ ಮೂವೀಸ್ ಆಗುತ್ತೆ. ಬಟ್ ಈ ಜರ್ನಿಯಲ್ಲಿ ತುಂಬ ಜನ ಕಾಸ್ಟ್ಲಿ ಲೆಸನ್ಸ್ ಹೇಳ್ಕೊಟ್ರು.
ಹ್ಞೂ
ಯಾಕೆ ಸ್ಲೋ ಆಯಿತು ಅನ್ನೋದಕ್ಕಿಂತ ಐ ರೀಸನ್ಸ್ನೆಲ್ಲ ಹೇಳಿದೆ.
ಬಾಟಮ್ ಲೈನ್ ಐದೇ ಸಿನಿಮಾನ, ಬಟ್ ಲೆಸನ್ಸ್ ತುಂಬ ಹೇಳ್ಕೊಟ್ಟಿದ್ದಾರೆ.
ಹಾಂ
ಐದಕ್ಕಿಂತ ಜಾಸ್ತಿ ಲೆಸನ್ಸ್ ಹೇಳ್ಕೊಟ್ಟಿದ್ದಾರೆ.
ಓಕೆ ಹ್ಞೂ
Journey was good, costly journey, costly lessons.
Okay, ಯಾಕೆ ಕಾಸ್ಟ್ಲಿ ಲೆಸನ್ಸು?
ಕಾಸು ಕೊಟ್ಟರು ಈ ಥರ ಎಕ್ಸ್ಪೀರಿಯನ್ಸ್ ಸಿಗಲ್ಲ.
ಓಕೆ
ಸೊ ಆ ಥರ ಅನುಭವ.
ಹ್ಞೂ
So good good it happened. ಲೈಫಲ್ಲಿ ಎಲ್ಲರಿಗೂ ಯಾವುದೋ ಒಂದು ಇನ್ಸಿಡೆಂಟಿಂದ ಚೇಂಜ್ ಆಗ್ತಾರೆ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಕೆಲವು ಇನ್ಸಿಡೆಂಟಿಂದ ನಾನು ನನ್ನ ಪ್ರೊಫೆಷನಲ್ಲಿ ಸ್ವಲ್ಪ ಕ್ವಿಕ್ ಆಗ್ತೀನೋ ಏನೋ ಅಂತ ಅನ್ನಿಸ್ತಾ ಇದೆ.
ಇನ್ನು ಮುಂದೆ ಕ್ವಿಕ್ ಆಗ್ತೀರ ಅಂತ ಅನ್ನಿಸ್ತಾ ಇದೆ?
Definitely, no matter what,
okay, ಹ್ಞೂ ಅದು ವರ್ಷಕ್ಕೆ ಒಂದು ಅಥವಾ ಒಂದೂವರೆ ವರ್ಷಕ್ಕೊಂದು ಬರುತ್ತೆ ಸಿನಿಮಾ.
hundred percent ವರ್ಷಕ್ಕೆ ಒಂದು ಸಿನಿಮಾ ಈಸಿಯಾಗಿ ಮಾಡ್ತೀನಿ.
ಸೊ ನಾವು ಮಾರ್ಟಿನ್ ಬಗ್ಗೆ ಒಂದಷ್ಟು ಮಾತಾಡೋಣ. ಸೊ ಮಾರ್ಟಿನ್ ಆರು ಭಾಷೆಗಳು ರಿಲೀಸ್ ಆಗ್ತಾ ಇದೆ. ಅದ್ರ ಬಜೆಟ್ ನಂಗೆ ಗೊತ್ತಿಲ್ಲ, ಬಟ್ ದೊಡ್ಡ ಮಟ್ಟಿನ ಬಜೆಟ್ ಅಂತ ಅನಿಸುತ್ತೆ.
ಹೌದು,
ಸೊ ಮತ್ತು ನಿಮ್ಮ ಐದನೇ ಸಿನಿಮಾ ಮತ್ತು ಕನ್ನಡ ಸಿನಿಮಾ ಒಂದು ನೋಡಿದರೆ ನಾವು ಕನ್ನಡ ಸಿನಿಮಾ ಇತ್ತೀಚಿನ ವರ್ಷಗಳಲ್ಲಿ ಈ ಥರದೊಂದು ದೊಡ್ಡ ಸಿನಿಮಾ ಬಂದಿರಲಿಲ್ಲ. ಸೊ ಹೀಗಾಗಿ ಒಂದು ಒಳಗಡೆ ಫೀಲಿಂಗ್ ಇರುತ್ತಲ್ಲ, ಆ ಫೀಲಿಂಗ್ ಏನಿದೆ ಧ್ರುವ ಅವರೇ?
ಖುಷಿ ಇದೆ, ಅಟ್ the same time ಭಯ ಇದೆ. ಫೀಲ್ ಬಂದು ಅದ್ದೂರಿ ರಿಲೀಸ್ ಆಗಬೇಕಾದ್ರೆ ಯಾವ ಫೀಲ್ ಇತ್ತು, ಈಗ ಮಾರ್ಟಿನ್ ರಿಲೀಸ್ ಆಗಬೇಕಾದ್ರೆ ಅದೇ ವೈಬ್ಸ್ ಇದೆ, ಅದೇ ಫೀಲ್ ಇದೆ.
ಹ್ಞೂ
So I am excited actually.
okay Okay ಹ್ಞೂ ಹ್ಞೂ
ಸ್ವಲ್ಪ ಭಯನೂ ಇದೆ, ಬಟ್ ಸಿನಿಮಾ ಮಾಡಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇರುತ್ತೆ. Hundred I have given my hundred percent in every shot.
ಹ್ಞೂ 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 ಹ್ಞೂ
So I don't think ಇಷ್ಟ ಪಡೆದಿರೋವಂಥದ್ದೆಲ್ಲ ಏನೂ ಆಗಲ್ಲ. ಆ್ಯಂಡ್ ಈಗಿನ ಟ್ರೆಂಡ್ ಪ್ರಕಾರ time line, I mean duration ಇದೆ, two hours twenty five minutes ಇದೆ, ನಂಬರ್ ಆಫ್ ಶಾಟ್ಸ್ ಇದೆ, ಗ್ರ್ಯಾಂಜಲ್ ಆಗಿದೆ, ಕಂಟೆಂಟ್ ಓರಿಯೆಂಟೆಡ್ ಅಂತಾರೆ ಅದಿದೆ.
ಹ್ಞೂ
ಸ್ಕ್ರೀನ್ ಪ್ಲೇ ವೈಸ್ ಡೆಫಿನೆಟ್ಲಿ ಅವ್ರನ್ನ ಎಂಗೇಜ್ ಮಾಡಿರ್ತೀವಿ. It is a action suspense thriller movie.
Okay,
So
ಏನು ಏನು ಹೇಳಕ್ಕೆ ಹೊರಟಿದ್ದಾರೆ ಈ ಸಿನಿಮಾದ ಮೂಲಕ? ಕಥೆ ಬೇ ನಿಮ್ಮ ಅಂಕಲ್ ಬರೆದಿರುವಂಥದ್ದು ಅಲ್ವಾ?
ಒಂದು ಮೆಸೇಜ್ ಇದೆ, ಒಂದು ಸ್ಮಾಲ್ ಮೆಸೇಜ್ ಇದೆ, ಒಂದು ಸ್ವ್ಯಾಗ್ ಇರುತ್ತೆ ಈ ಸಿನಿಮಾಲಿ.
ಹ್ಞೂ
ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ screenplay screenplay is like reverse order, ಅಂದರೆ reverse screenplay.
ಹ್ಞೂ
It will be interesting.
So ಈ ಥರ ಸಿನಿಮಾ ಮಾಡಬೇಕಾದ್ರೆ ಒಬ್ಬ ಧ್ರುವ ಥರ ಒಬ್ಬ ನಟ ಒಂದು ಕಡೆ ಬೇಕು ಅಂತಂದರೆ ಇನ್ನೊಂದು ಕಡೆ ಒಬ್ಬ ಧೈರ್ಯಶಾಲಿ ಪ್ರೊಡ್ಯೂಸರ್ ಕೂಡ ಬೇಕಾಗುತ್ತೆ ಅಲ್ವಾ? ಸೊ ಉದಯ್ ಮೆಹ್ತಾ ಅವ್ರ ಬಗ್ಗೆ, ಅವರ ಈ ಒಂದು ವೆಂಚರ್ ಬಗ್ಗೆ what you
I call him lion hearted producer sir.
ಅಣ್ಣ, ಈ ಇಂಡಸ್ಟ್ರಿಯಲ್ಲಿ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಏನಿರುತ್ತೋ ಅಷ್ಟನ್ನ ಇನ್ವೆಸ್ಟ್ ಮಾಡೋರನ್ನ ನೋಡಿರ್ತೀವಿ.
ಹ್ಞೂ
ಇಲ್ಲ ಅಂದರೆ ಅದಕ್ಕಿಂತ ಒಂಚೂರು ಕಮ್ಮಿ ಇನ್ವೆಸ್ಟ್ ಮಾಡೋರ್ನು ನೋಡಿರ್ತೀವಿ.
ಹ್ಞೂ
ಸ್ವಲ್ಪ ಕೆಲವು ಪ್ರೊಡ್ಯೂಸರ್ಸು ನಮ್ಮ ಮಾರ್ಕೆಟ್ ವ್ಯಾಲ್ಯೂಗಿಂತ ಜಾಸ್ತಿ ಇನ್ವೆಸ್ಟ್ ಮಾಡಿ ಅದನ್ನು ನಾನು ಜನ್ರೇಟ್ ಮಾಡ್ತೀನಿ, ತಲೆ ಕೆಡ್ಸ್ಕೊಂಬಿಡಿ ಅನ್ನೋ ಕಾನ್ಫಿಡೆನ್ಸ್ ಇರೋದು ಒಳ್ಳೊಳ್ಳೆ ಪ್ಲೇಯರ್ಸ್ಗೆ ಮಾತ್ರ.
ಹ್ಞೂ
ಉಳಿಬೇಕಣ್ಣ. ಉದಯ್ ಮೆಹ್ತಾ ಅವರು ಥರ producers, not only Uday Mehta, Uday Mehta ಅವರಲ್ಲದೆ ಈ ಥರ ಪ್ರೊಡ್ಯೂಸರ್ಸು ತುಂಬ ಜನ ಇದ್ದಾರೆ. ಅವರೆಲ್ಲರೂ ಉಳಿಬೇಕು. ಅದರಿಂದ ದೊಡ್ಡ ಸಿನಿಮಾಗಳು ಮಾಡ್ತಾರೆ ಎಲ್ಲರೂ.
ಹಾಂ, ನಾನು ಈ ಮ ಇಲ್ಲಿ ನಿಮ್ಮ ಮನೆಗೆ ಫಸ್ಟ್ ಟೈಮ್ ಬಂದದ್ದು. ಬಂದಾಗ ನನಗೆ ಫಸ್ಟ್ ಗಮನ ಸೆಳೆದದ್ದು ಎರಡು ವಿಚಾರಗಳು. ಒಂದು, ಮನೆಯಲ್ಲಿ ಭಾಳಷ್ಟು ಕಡೆ ಹನುಮಂತ ಸಿಗ್ತಾನೆ, <laughs> ಅಲ್ಲಿರ್ಬೋದು, ಆ ಕಡೆ ಇರ್ಬೋದು, ಎಲ್ಲಿ ಹನುಮಂತನ ಮೂರ್ತಿಗಳು ಕಂಡು. ಎರಡನೇದು, ನನಗೆ ಈ ಫೋಟೋ ನಂಗೆ ತುಂಬ ಖುಷಿ ಕೊಡ್ತು. ಅದರಲ್ಲಿ ನೀವು, ನಿಮ್ಮ ಬ್ರದರು ಮತ್ತು ಮತ್ತೆ ನಿಮ್ಮ
ಐಶು ನನ್ನ ಕಸಿನ್, ಅಂಜು ಅಂಜನಾ ಅಂತ ಎಲ್ಲರ ಕಸಿನ್, ಮತ್ತು ಅಜ್ಜಿ.
ಮತ್ತು ನಿಮ್ಮ ಅಜ್ಜಿ, ನಿಮ್ಮ ಇವರಿಬ್ಬರು ನಿಮ್ಮ ಕಸಿನ, ಆ ಕಡೆ ಹುಡುಗಿ ಮತ್ತು
ಹೌದಾ, ಐಶ್ವರ್ಯ ಅರ್ಜುನ್ ಈಗ ಸಿನಿಮಾ ಮಾಡ್ತಿದ್ರು.
ಐಶ್ವರ್ಯ ಅವರಾ?
ಆ ಐಶು ಅದು, ಇದು ಅಂಜು ಅಂತ, ಅಂಜನಾ ಅಂತ.
ಓಕೆ ಓಕೆ, ಅವ್ರ ಸಿಸ್ಟರ್ ಯಾರು?
ಹಾಂ, ಸಿಸ್ಟರ್.
Okay okay. ನೀವು ಸೇಮ್ ನನಗೆ ಇಲ್ಲಿ ಹೇಳ್ತಾ ಇದ್ದೆ, ನೀವು ಅಲ್ಲಿ ಹಿಂದಿದ್ರಲ್ಲ, ನೀವೇ ತಾನೇ ಅದು?
ಹಾಂ,
ನೀವು ಆ್ಯಕ್ಚುಲಿ ನಿಮ್ಮ ತಾತನ ಥರ ಇದ್ದೀರಾ ನೀವು ಎಕ್ಸಾಕ್ಟ್.
ಅಯ್ಯಯ್ಯೋ, it will be a best compliment for me. ನಮ್ಮ ತಾತನ ಥರ ನಾನು.
ಇಲ್ಲ, ನೀವು ನಾನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ, ನೀವು ನೀವು ಅಲ್ಲಿ ನಿಮ್ಮ ತಾತನ ಫೋಟೋ ಇದೆ, ನಿಮ್ಮ ನಿಮ್ಮ ಮುಖದಲ್ಲಿ ಆ ಇದು ಇದೆ, ತಾತನ ಕಳೆ ಇದೆ, ತಾತನ ತಾ ಅದು ಒಂದು ಹೆರಿಡಿಟ್ರಲ್ಲಿ ಬಂದಿರುತ್ತಲ್ಲ, ಅದು ಇದೆ ನಿಮ್ಮ ಹತ್ರ.
ಹಾಂ ಹಾಂ, ಓಕೆ. ಹಾಂ, ಇಲ್ಲ, ಫಸ್ಟ್ ಟೈಮ್
ನಿಮ್ಗೆ ಯಾರು ಹೇಳಿಲ್ವಾ ಇದನ್ನು? ಇಲ್ಲ, ನೀವು ಕೇಳಿ ಬೇಕಾದರೆ ಹಂಡ್ರೆಡ್ ಪರ್ಸೆಂಟ್ ಅದು ಇದೆ. ಸೊ ಈ ಈ ವಯಸ್ಸಿನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು
ಆ ಆ ಟೈಮ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಸ್ಪೆಷಲಿ ಆ ಫೋಟೋ ಅಲ್ಲ, ಎಲ್ಲರೂ ರೆಡಿ ಆಗಿದ್ರು, ನಾನು ಒಬ್ಬ ಆಟ ಆಡ್ಕೊಂಬಂದಿದ್ದೆ. ಬೈದ್ಬಿಟ್ಟು ಮುಖ ತೊಳ್ಕೊಂಬರ ಅಂತ ಹೇಳಿ ಕಳಿಸ್ದೆ.
ಓಕೆ okay ninety five okay okay.
ಹಾಗೆ ಬಂದು ಕೂತಿದ್ದೆ. It was in ninety five. ಹ್ಞೂ, those were the days.
ಎಲ್ಲಿ ಯಾ ಎಲ್ಲಿ ತೊಗೊಂಡಿದ್ದ ಫೋಟೋನ?
ಚೆನ್ನೈಯಲ್ಲಿ.
ಚೆನ್ನೈಯಲ್ಲಿ.
ಹ್ಞೂ, ಚೆನ್ನೈಯಲ್ಲಿ T Nagar office, I mean T ನಗರಲ್ಲಿ ಅಂಕಲ್ದು ಮನೆ ಇತ್ತು ಮುಂಚೆ, ಆ ಮನೆಯಲ್ಲಿ ಅದು.
ಓಕೆ ಓಕೆ ಓಕೆ. ಹ್ಞೂ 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 Okay okay. So ಅದು ಹೇಗಿತ್ತು ಬಾಲ್ ಬಾಲ್ಯ? ಈಗ ನಾವು dhruva sarja ಅವ್ರ ಬಾಲ್ಯ ಅಂದರೆ ಅಂದ್ರೆ ಒಬ್ಬ ಸ್ಟಾರ್ ಮನೆತನ ಮನೆತನದಲ್ಲಿ ಹುಟ್ಟಿರುವಂಥ ಮಕ್ಕಳ ಬಾಲ್ಯ ಸ್ವಲ್ಪ ಬೇರೆ ಇರುತ್ತೆ ಅಂತ ಅನ್ಕೊಂಡಿರ್ತಾರೆ ಅನ್ಕೊಂಡಿರ್ತೀವಿ ಅನ್ಕೊಂಡಿರ್ತಾರೆ. ಸೊ ನಿಮ್ಮ ಬಾಲ್ಯ ಹೇಗಿತ್ತು?
ನನ್ನ ಸಮ್ಮರ್ ಹಾಲಿಡೇಸಲ್ಲೆಲ್ಲ ನಾನು ಯೂಶ್ವಲಿ ಮೈಸೂರಲ್ಲಿ ಇರ್ತಿದ್ದೆ ನನ್ನ ಕಸಿನ್ಸ್ ಜೊತೆ. ಭರತ್ ವಿಜಯ್ ಅಂತೆಲ್ಲ ಇರ್ತಾರೆ. ನಂಜು ನಂಜುಮೊಳಗೆ ಅಂತ ಒಂದಿದೆ ಮೈಸೂರಲ್ಲಿ.
ಹ್ಞೂ
ಸೊ ಅಲ್ಲಿ ಮನೆ ಇತ್ತು. So most of my summers summer holidays ಅಂತ ಬಂದರೆ ನಂಜುಮೊಳಗೆಲ್ಲ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಿದ್ದು. ಬಾಡಿಗೆ ಸೈಕಲ್ ತೊಗೊಂಡು ಫುಲ್ ಕಸಿನ್ಸ್ ಎಲ್ಲ ಫುಲ್ ರೌಂಡೆಲ್ಲ ಹೊಡ್ಕೊಂಡು ಸೈಕಲ್ ಹಾಳು ಮಾಡಿಕೊಡ್ತಿದ್ವಿ ಬೈಸ್ಕೊಂಡು ಅವ್ರ ಹತ್ರ.
ಓಕೆ.
ಸೊ ಹಂಗಿರ್ತಿತ್ತು. ಅದು ಬಿಟ್ಟರೆ ಇನ್ನು ಕೆಲವು ಸಮ್ಮರ್ ಹಾಲಿಡೇಸಲ್ಲಿ ನಾನು ನಮ್ಮ ಅಜ್ಜಿ ಜೊತೆ ಹಳ್ಳಿ ಹಳ್ಳಿಯಲ್ಲಿ ಹೋಗ್ತಿದ್ದೆ, ಹಳ್ಳಿಯಲ್ಲಿ ಇರ್ತಿದ್ದೆ.
ಹ್ಞೂ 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 ಹ್ಞೂ
ಅಲ್ಲೊಂದು ಒಂದು ಕಸಿನ್ಸ್ ಇದ್ದಾರೆ, ಸೊ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಮ್ಯಾಕ್ಸಿಮಮ್ ಮೈಸೂರಲ್ಲೇ.
ಮೈಸೂರಲ್ಲಿ.
ಹಾಂ,
ಓಕೆ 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 ಈ ತಾಯಿ ಕಡೆ ಒಂದು ಸ್ವಲ್ಪ ತಾಯಿ ರಿಲೇಷನ್ ಕಡೆ ಇರುತ್ತಲ್ಲ, ಅದು ಒಂದು ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟ್ ಇರುತ್ತೆ ಅಲ್ವಾ ಮಕ್ಕಳಿಗೆ?
ಹೌದು. ಹಾಂ
ನಾನು ಹಾಗೆ, ನನ್ನ ಮಗನೂ ಹಾಗೆ. ನೋಡಿದರೆ ನಮ್ಮ ತಾಯಿ ತವ್ರ ಮನೆ ಕಡೆನೇ ಜಾಸ್ತಿ ವಾಲ್ತಿರ್ತೀವಿ ಅಲ್ಲೇ ಮಕ್ಕಳಿದ್ದಾಗ.
ಹೌದು,
ಸೊ ನಿಮ್ಮದು ಹಾಗೆ ಇತ್ತು ಅಂತ ಅನ್ಕೋತೀನಿ.
ಹೌದು, ಹೇಳಿದ್ನಲ್ಲ ಅಣ್ಣ, ಮೈಸೂರು ಅಲ್ಲೇ ಜಾಸ್ತಿ ಇದ್ದಿದ್ದಂತ, ಅಜ್ಜಿ ಮೈಸೂರು.
ಹ್ಞೂ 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 ಸೊ ಒಂದು ಒಂದಷ್ಟು ಬೇರೆ ಪ್ರಶ್ನೆಗಳನ್ನ ಕೇಳ್ತೀನಿ.
ಸೊ
ಎಲ್ಲ ಪ್ರಶ್ನೆಗಳು ಕೇಳ್ತೀನಿ, ನೀವು ಹೆಂಗೆ ಉತ್ತರ ಕೊಡ್ತೀರಾ ನಿಮ್ಮ ನೋಡಿ ನೀವು ಹೇಳಿ ನನಗೆ. ಒಂದು ಸಿನಿಮಾ ಅಂದಾಗ ಒಂದು ತಂಡ ಕೆಲಸ ಮಾಡ್ತಿರ್ಬೇಕಾದ್ರೆ ಅದರಲ್ಲಿ ನಿರ್ದೇಶಕ, ನಿರ್ಮಾಪಕ, ನಟ ಎಲ್ಲರ ಒಂದು ಕಾಂಟ್ರಿಬ್ಯೂಷನ್ ನಮಗೆ ಗೊತ್ತಿರುವಂಥದ್ದು. ಆದರೆ ಈ ಸಿನಿಮಾ ರಿಲೀಸ್ ಟೈಮಲ್ಲಿ ನಿಮ್ಮ ನಿರ್ದೇಶಕರು ಕಾಣ್ತಾ ಇಲ್ಲ.
ಹ್ಞೂ
ಅಂದರೆ ರಿಲೀಸ್ ಟೈಮಲ್ಲಿ ಏನು ಅದ್ರ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಅಣ್ಣ, ಏನು ಹೇಳೋದಕ್ಕೆ ಇಷ್ಟಪಡಲ್ಲ. ಅದನ್ನು ಅವ್ರ ಹತ್ರನೇ ಕೇಳಬೇಕು. ಆ್ಯಂಡ್ ಆಲ್ಸೋ ಅದನ್ನು ಬಿಟ್ಟರೆ ಪ್ರೊಡ್ಯೂಸರ್ ಹತ್ರ ಕೇಳಬೇಕು. ಸೊ ನನಗೆ ಫಸ್ಟ್ ಚಾನ್ಸ್ ಕೊಟ್ಟಂಥ director, I don't want to comment anything.
Correct, okay. ಅದ್ರ ಜೊತೆಗೆ ನಿಮ್ಮ ಫಿಟ್ನೆಸ್ ಬಗ್ಗೆ, ಅಂದರೆ ನಿಮ್ಮದು ಹೆಲ್ತು ಮತ್ತು ಫಿಟ್ನೆಸ್, ನಿಮ್ಮ ಬೈಸೆಪ್ಸು ಇದೆಲ್ಲ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ ನಿಮ್ಮ ಫ್ಯಾನ್ಸ್ನೆಲ್ಲ, ಅಂದರೆ ಮೂವಿ ಗೋವರ್ಸ್ನ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಧ್ರುವ ನೀವು? How do you maintain? Any suggestion that you want to give?
Suggestion in the sense, see, ನಾನು ಹೇಳೋದು ನಮ್ಮ ಡ್ಯಾಡು ತುಂಬಾ ಚೆನ್ನಾಗಿ ವರ್ಕೌಟ್ ಮಾಡ್ತಾರೆ. He was a pailwaan. ಇವೊಂದು ಅವ್ರು ಏನೇ ಬ್ಯುಸಿ ಶೆಡ್ಯೂಲ್ ಇದ್ರೂ, my dad was a mechanic.
ಹ್ಞೂ ಹ್ಞೂ
ಇವಾಗ ಹೀಸ್ ರಿಟೈರ್ಡ್. ಆದ್ರೂ ಜಿಮ್ಮಿಗೆ ಬಂದ್ಬಿಟ್ಟು ಸಕ್ಕತ್ತಾಗಿ ವರ್ಕೌಟ್ ಮಾಡೋರು.
ಹೌದಾ?
ಅಂದರೆ ಇಡೀ ಜಿಮ್ಮೇ ಹೆದರ್ಕೊಳ್ಳೋರು, ಆ ಥರ ವರ್ಕೌಟ್ ಮಾಡೋದು ಮಾಡ್ತಾಯಿದ್ರು. ನಾವು ನಮಗೆ ನಾವು ಏಯ್ತ್ ನೈನ್ತಲ್ಲೆಲ್ಲ ಇದ್ದಾಗ ವೆಯ್ಟ್ಸ್ ಎಲ್ಲ ತೊಗೊಂಬಂದ ಬಾರ್ಬೆಲ್ ಮೇಲೆ ಹಾಕಿದ್ರು ವೆಯ್ಟ್ ಹಾಕೋದಕ್ಕೆ ಜಾಗ ಇರ್ತಾ ಇರಲಿಲ್ಲ. ಸೊ ಅಷ್ಟು ಹೆವಿ ಹೊಡೆಯೋರು.
ಹ್ಞೂ
ಸೊ ನಮಗೆ I think it is a gene. So ನಾವು ಅದನ್ನು ನೋಡಿ ವೆಯ್ಟ್ಸ್ ರೀಪ್ಲೇಸ್ ಮಾಡಿಕೊಂಡೆ ಒಂಚೂರು ಶಕ್ತಿ ಬಂತು ಅನ್ಸುತ್ತೆ.
ಓಕೆ.
ಅದಾದಮೇಲೆ ನನ್ನ ನಮ್ಮಣ್ಣ ನಾನು ಒಟ್ಟಿಗೆ ಬೆಳೆದಿದ್ದು. ಹಾಸ್ಟೆಲಿಂದ ಮನೆಗೆ ಬಂದಾಗ ನಮ್ಮಣ್ಣ ಜಿಮ್ಮಿಗೆ ಸೇರಿಕೊಂಡ ಫಸ್ಟು. ನಾನು ನಮ್ಮಣ್ಣ ತುಂಬ ಹಾಸ್ಟೆಲಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸಡನ್ನಾಗೆ ನಮ್ಮಣ್ಣ ನನ್ನನ್ನು ಬಿಟ್ಟು ನಮ್ಮ ತಂದೆ ಜೊತೆ ಜಿಮ್ಗೆ ಅಂತ ಒಂದು ಟೂ ತ್ರೀ ಅವರ್ಸ್ ಹೋದಾಗ I was I used to miss my brother like crazy. ಅಯ್ಯೋ ಎಲ್ಲಿ ನಮ್ಮಣ್ಣ ಅಂತ ಹುಡುಕ್ತಾ ಇದ್ದೆ. ಒಂದು ಕ್ಷಣ ಬಿಟ್ಟಿರ್ತಾ ಇರಲಿಲ್ಲ ಸ್ಕೂಲ್ ಡೇಸಲ್ಲಿ.
ಹ್ಞೂ
ಸೊ ನಮ್ಮಣ್ಣ ಒಂದು ತ್ರೀ ಫೋರ್ ಅವರ್ಸ್ ಕಾಣಲಿಲ್ಲ ಅಂದರೆ ಏನು ಏನು ಅಂತ ಬಂದರೆ ವಾಪಸ್ ಮನೆಗೆ ಬಂದಾದ್ಮೇಲೆ ಅಪ್ಪ ಮತ್ತು ಅಣ್ಣ ಫುಲ್ ಡಿಸ್ಕಷನ್. ಅದು ಪ್ರೀಚರ್ ಬೆಂಚ್ ಮಾಡಿದೆ, ಒಂದು ಡಬಲ್ ಬಾರ್ ಹಂಗಲ್ಲ ಕಣೋ ಹೆಂಗೆ ಮಾಡೋದು ಅಂತ. ನನಗೇನು ಏನೇನೋ ಕಲ್ತ್ಬಿಟ್ನಲ್ಲ ನಮ್ಮಣ್ಣ, ನನಗೇನೂ ಗೊತ್ತಿಲ್ವಲ್ಲ ಅಂತ. ಸೊ ಒಂದು ದಿವಸ ಫುಲ್ ಹಠ ಮಾಡಿ ಇಲ್ಲ ನಾನು ಬರ್ತೀನಿ ಅಂದ್ಬಿಟ್ಟು ಇಲ್ಲಿ ಗಾಂಧಿ ಬಜಾರ್ ಜಿಮ್ ಇದೆ ಬಾಡಿ ಝೋನ್ ಅಂತ, ಸೊ ಆ ಜಿಮ್ಮಲ್ಲಿ ಹೋಗಿ ನೋಡ್ತಾ ಇದ್ದೆ. ಸೊ ಅಣ್ಣ ವರ್ಕೌಟ್ ಮಾಡ್ತಾ ಇದ್ದಿದ್ದೆಲ್ಲ ಹಂಗೆ ಸ್ಲೋ ಆಗಿ ಸ್ಟಾರ್ಟ್ ಆಯಿತು. ವರ್ಕೌಟ್ ಮಾಡಲೇಬಾರ್ದು ಏಯ್ಟೀನ್ ಇಯರ್ಸ್ವರೆಗೂ, ಸುಮ್ಮನೆ ಇರಬೇಕು ಅಂತೆಲ್ಲ ಹೇಳಿ ಆಮೇಲೆ ಓಕೆ ಅಂದ್ಕೊಂಡು ಪುಲಪ್ಸು ಡಿಪ್ಸು ಡ ಪ್ಯಾರಲಲ್ ಬಾರ್ ಅಂದರೆ ಡಬಲ್ ಬಾರ್ ಎಲ್ಲ ಸ್ಟಾರ್ಟ್ ಮಾಡಿದೆ. ಸೊ ಅದು ಒಂದು ವರ್ಷ ಒಂದೂವರೆ ವರ್ಷ ಬರೀ ಅದನ್ನೇ ಮಾಡಿದೆ. ಸೊ ಅದಾದಮೇಲೆ ಸ್ಲೋ ಆಗಿ ಹೈಟ್ ಇವೊಂದು ಒಂದಿತ್ತು, ಜಾಸ್ತಿ ವೆಯ್ಟ್ಸ್ ಹೊಡೆದ್ರೆ ಅಥವಾ ಬೇಗ ಜಿಮ್ ಸ್ಟಾರ್ಟ್ ಮಾಡಿದ್ರೆ ಹೈಟ್ ಬೆಳೆಯಲ್ವಂತೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಆಯಿತು ಒಂಚೂರು ಹೈಟ್ ಬೆಳೆಯೋಣ ಅಂದ್ಕೊಂಡು ಸ್ವಲ್ಪ ಕಾದ್ಬಿಟ್ಟು ಆಮೇಲೆ ವರ್ಕೌಟ್ ಮಾಡಿದ್ದು.
ಓಕೆ ಓಕೆ
ಅದೇ ಅವಾಗಿಂದ ಮಾಡಿ ಮಾಡಿರೋದ್ರಿಂದ ಆ್ಯಂಡ್ ಆಲ್ಸೋ ಜೀನಲ್ಲಿರೋದ್ರಿಂದ ಮಸಲ್ ಮೆಮೊರಿನೂ ಇರಬಹುದು.
ಹ್ಞೂ ಹ್ಞೂ ಹ್ಞೂ
ಸಜೆಷನ್ ಏನಿಲ್ಲ ಅಣ್ಣ, there is no shortcut.
ಹ್ಞೂ ಹ್ಞೂ
ಹೆಲ್ತ್ಗಿಂತ ದೊಡ್ಡದಿನ್ನೇನೂ ಇಲ್ಲ. ಇನ್ಯಾರನ್ನ ಮೆಚ್ಚಿಸೋದಕ್ಕೆ ಇನ್ನೇನೋ ಶಾರ್ಟ್ಕಟ್ ಮಾಡೋದು not necessary ಅಂತ ಅನಿಸುತ್ತೆ. ಮತ್ತು ಅದು ಪ್ರೊಫೆಷನು ಆಗಿರಲ್ಲ ಎಷ್ಟೊಂದು ಜನಕ್ಕೆ, ಸುಮ್ಮನೆ ಶೋಕಿಗೆ ಮಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಪ್ರೋಟೀನ್ ತೊಗೊಳ್ಳೋದು, knowledge half knowledge is very dangerous. So ಅದೆಲ್ಲ ಬಿಟ್ಟು ಚೆನ್ನಾಗಿ ತಿಂದು ಚೆನ್ನಾಗಿ ವರ್ಕೌಟ್ ಮಾಡಿದ್ರೆ ಸಾಕು ಅಂತ ಅನ್ಸುತ್ತೆ. ಅದೊಂದೇ ಸಜೆಷನ್ ನನ್ನ ಕಡೆಯಿಂದ.
ಚೆನ್ನಾಗಿ ತಿಂದು ಚೆನ್ನಾಗಿ ವರ್ಕೌಟ್ ಮಾಡೋದು.
ಹೌದೌದು, ಯಾಕೆಂದರೆ ಸಿ ನಿಮಗೂ ಗೊತ್ತಿರುತ್ತೆ, ನಿಮ್ಮ ತಾಯಿದು ಎಲ್ಲ ಹೇಳಿರ್ತಾರೆ, ಕಲ್ಲು ತಿಂದ್ರೂ ಅರಗಿಸ್ಕೊಳ್ಳೋ ಅಂಥ ಶಕ್ತಿ ಕೊಟ್ಟಿರ್ತಾನೆ ದೇವರು ಅಂತ.
ಓಕೆ. ಹ್ಞೂ ಹ್ಞೂ
ಸೊ ಅದನ್ನು ನಾವು ಇನ್ಯಾವುದೋ ಬಿಸ್ನೆಸ್ಗೆ ಅಂದರೆ ರೈಸ್ ತಿನ್ನಬಾರ್ದು, ಈ ಆಯಿಲ್ ತಿನ್ನಬಾರ್ದು, ಬರೀ ಪರ್ಟಿಕ್ಯುಲರ್ ಈ ಆಯಿಲ್ಲೇ ತಿನ್ಬೇಕು, ಅಡುಗೆಗೆ ಯೂಸ್ ಮಾಡಬೇಕು ಅಂದ್ಕೊಂಡು ಇನ್ಯಾರೋ ಬಿಸ್ನೆಸ್ ಮಾಡೋದಕ್ಕೆ ಇನ್ನೇನೋ ದಾರಿ ತಪ್ಪಿಸಿದ್ರೆ. ಸೊ ಈಗ ಅನ್ನ ತಿನ್ನಬಾರ್ದು, ಯಾಕಣ ಅನ್ನ ಅಲ್ಲಿ ಕಾರ್ಬ್ಸ್ ಇರಲ್ವಾ? ಇರ ಬಾಡಿ ಬಿಲ್ಡರ್ಸ್, ನಾನು ಕಾಯಿ ಗ್ರೀನ್ ಜೊತೆ ಎಲ್ಲ ವರ್ಕ್ ಮಾಡಿದೆ, ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ಸ್ ಜೊತೆ ಎಲ್ಲ ವರ್ಕ್ ಮಾಡಿದೆ. ಅವ್ರು ರೈಸ್ ತಿಂತಾರೆ, ಎವ್ರಿ ಡೇ ರೈಸ್ ತಿಂತಾರೆ.
ಹ್ಞೂ ಹ್ಞೂ
ಸೊ ನಮ್ಮಲ್ಲಿ ಅದು ಇದೆ, ರೈಸ್ ತಿನ್ನಬಾರ್ದು ಇದು ಬೇಕು ಅಂತ. ನಮ್ಮ ಬಾಡಿ ಬಿಲ್ಡರ್ಸು ಬಾಡಿ ಬಿಲ್ಡರ್ಸ್ ಅಂದರೆ it should be built.
ಹ್ಞೂ ಹ್ಞೂ
That is when it that is why we call them as body builders. ಸಣ್ಣಕ್ಕಿದ್ದು full rip ಆಗಿದ್ರೆ ಅದೊಂಥರ ಟೈಪ್ ಆಫ್ ಬಾಡಿ, ಹ್ಯೂಜ್ ಆಗಿದ್ದು ರಿಪ್ ಆಗಿರೋದು ಅದೊಂದು ಟೈಪ್ ಆಫ್ ಬಾಡಿ.
ಹ್ಞೂ
ನಾನು ನನಗೆ ಏನಿಷ್ಟ ಅಂದರೆ ಪರ್ಸ್ನಲಿ ಹ್ಯೂಜ್ ಆಗಿದ್ದು ಕರೆಕ್ಟ್ ವಿಸ್ರ ಅಂದರೆ ವಿಸ್ರಲ್ ವೇಸ್ಟ್ ಲೈನ್ ಚೆನ್ನಾಗಿ ಇಟ್ಕೊಂಡು ಆ ಥರ ಬಾಡಿ ಟೈಪ್ಸ್ ನನಗಿಷ್ಟ. ಸೊ ಆ ಥರ ಮಾಡೋದಕ್ಕೆ ಕಷ್ಟ, ಅದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಅದನ್ನು ಟ್ರೈ ಮಾಡಿ ಅಂತ ಹೇಳ್ತೀರ?
ಹಾಂ, ಟ್ರೈ ಮಾಡಿ ಅಂತ ಹೇಳ್ತೀನಿ, ಯಾಕೆಂದರೆ ಅದು ಕಷ್ಟ ಅದು.
Okay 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 so ನಿಮ್ಮ ಆಡಿಯನ್ಸ್ ನಿಮ್ಮ ಇದರಲ್ಲಿ, ಯಾಕೆಂದರೆ ನಿಮ್ಮ ನಿಮ್ಮ ಏನು ಫ್ಯಾನ್ ಫಾಲೋವಿಂಗ್ ತುಂಬ ಜನ ಇರ್ತಾರೆ, ಹೆಂಗಿರ್ತಾರೆ, ಹೀಗಾಗಿ ಅವರು ಅವ್ರಿಗೆ ಈ ಸಜೆಷನ್ ತುಂಬ ಇಂಪಾರ್ಟೆಂಟ್ ನನ್ನ ಪ್ರಕಾರ. ಅಲ್ಲಿ ಹೆಲ್ತನ್ನ ಮೇಂಟೈನ್ ಮಾಡ್ಕೊಳ್ಳಿ ಅನ್ನೋದು, ಹೆಲ್ತನ್ನ ಟೇಕಿಂಗ್ ಕೇರ್ ಆಫ್ ಹೆಲ್ತ್.
ಹ್ಞೂ ತುಂಬ ಚೆನ್ನಾಗಿ ತಿಂದು ವರ್ಕೌಟ್ ಮಾಡಿಬಿಟ್ಟು ಆ್ಯಬ್ಸ್ ಏನಾದರೂ ಬಿಟ್ಬಿಟ್ರೆ ವೇಸ್ಟ್ ಲೈನು ದೊಡ್ಡದಾಗಿ ನೀವು ಎಷ್ಟೇ ಹ್ಯೂಜು ಕೈಯೆಲ್ಲ ಎಷ್ಟೇ ದೊಡ್ಡದಿದ್ರು you don't look nice. So waist line ಕರೆಕ್ಟಾಗಿರಬೇಕು, but huge ಆಗಿರಬೇಕು.
Okay
ಅಂದರೆ ಅದೊಂದು ಟಾಸ್ಕ್, ಅದಕ್ಕೊಂದು ಪ್ರಿನ್ಸಿಪಲ್ಡ್ ಡಿಸಿಪ್ಲಿನ್ ಲೈಫ್ ಇರುತ್ತೆ.
okay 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 yeah that is very important, disciplined life ಅಲ್ವಾ?
so ಅದನ್ನು ಫಾಲೋ ಮಾಡು. ಹ್ಞೂ
ನಮಗೆ ಅದನ್ನು ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ ಅಂದರೆ ಅಲ್ವಾ?
ಎಕ್ಸಾಕ್ಟ್ಲಿ, ಹೌದೌದು.
ನೀವು ಅದನ್ನು ಮೇಂಟೈನ್ ಮಾಡ್ತೀರಾ?
ಈಗ ಇದು ಈ ಕ್ಯಾರೆಕ್ಟ್ರಿಗೆ ಮಾಡಿದ್ದೆ.
ಹ್ಞೂ ಹ್ಞೂ
ಲೈಕ್ ಎರಡು ಎರಡೂವರೆ ತಿಂಗಳು ಕರೆಕ್ಟ್ ಪ್ರಾಪರ್ ಟೈಮ್ಗೆ ಎದೊಳೋದು, ಬೆಳಗ್ಗೆ ಆರು ಗಂಟೆ ಆದರೆ ಆರು ಗಂಟೆ ವರ್ಕೌಟ್ ಮಾಡೋದು, ತಿರ್ಗಾ ಟ್ವೆಲ್ ಅವರ್ಸ್ ಗ್ಯಾಪ್, ತಿರ್ಗಾ ಸಂಜೆ six o'clock shooting pack up ಆಗಿದ ತಕ್ಷಣ I used to rush to the gym seven o'clock to eight ಓ ಕ್ಲಾಕ್ವರೆಗೂ ವರ್ಕೌಟ್ ಮಾಡಿ ತಿರ್ಗಾ ಆ ಥರ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಎರಡು ತಿಂಗಳು ಮಾಡಿದ್ನಿ ಅಷ್ಟೇ.
ಮಾಡಿದಿರಿ.
ಹ್ಞೂ
ಓಕೆ, ಅದಾದಮೇಲೆ ರೆಗ್ಯುಲರ್ ಮಾಡ್ತೀರಾ ನೀವು? ಅಂದರೆ ಅದು ಹಾಂ, ರೆಗ್ಯುಲರ್ ಮಾಡಿ.
ಇಲ್ಲ ಅಣ್ಣ, ನಾನು ರೆಗ್ಯುಲರ್ ವರ್ಕೌಟು ಮಾಡಲ್ಲ.
ಹಾಂ ಹಾಂ
ಮತ್ತು ರೆಗ್ಯುಲರ್ ನಾನು ಯೂಶ್ವಲಿ ನಾನು ತ್ರೀ ಮೀಲ್ಸು ತೊಗೊಳಲ್ಲ. ನಂದು ಒಂದು ಮೀಲು ಇಲ್ಲ, ಎಲ್ಲರೂ ಬೈತಾರೆ, ಒಂದು ಮೀಲ್ ಇಲ್ಲ ಎರಡು ಮೀಲ್. ಯೂಸ್ ಆಗಬೇಕಾದ್ರೆ, ಸೈಜ್ ಆಗಬೇಕಾದ್ರೆ ಮಾತ್ರ ಮೂರೊತ್ತು ತಿಂತಿದ್ದೆ ಅಷ್ಟೆ,
Otherwise two meals only.
Two or one.
ಹೌದು ಹೌದಾ?
ಹಾಂ, ಇವಾಗ ಎಷ್ಟಣ್ಣ ಟೈಮ್? ನಾಲ್ಕೂವರೆ ಆಯಿತು.
ನಾಲ್ಕೂವರೆ ಆಯಿತು.
ಬೆಳಗ್ಗೆಯಿಂದ ಒಂದೇ ಮೀಲ್ ಹಾಕಿರೋದು. ಹ್ಞೂ
ಈಗ dhruva sarja ಅಂದ ತಕ್ಷಣ ನನಗೆ ಪೊಗರು, ಭರ್ಜರಿ, ಅದ್ದೂರಿ ನೆನಪು ಬಂದಾಗ ನಿಮ್ಮ ಡೈಲಾಗ್ ನೆನಪು ಬರುತ್ತೆ, ನಿಮ್ಮ ಫೈಟ್ಸ್ ನೆನಪು ಬರುತ್ತೆ. ಓಕೆ, ನೀವು ಅಂದರೆ ನನ್ನ ಪ್ಯಾಟರ್ನ್ ಸ್ವಲ್ಪ ನೀವು ಆ್ಯಕ್ಷನ್ ಇದು ಜಾಸ್ತಿ ಕಾಣಿಸುತ್ತೆ ಇತ್ತೀಚಿನ ಸಿನಿಮಾಗಳಲ್ಲಿ. ಸೊ dhruva sarja ಅವರು ಅದ್ದೂರಿ ನನ್ನ ಪ್ರಕಾರ ತುಂಬ ತುಂಬ ಬ್ಯೂಟಿಫುಲ್ ಆಗಿ ಒಂದು ನಾರ್ಮಲ್ ಹುಡುಗನ ಲವ್ ಸ್ಟೋರಿ ನಂಗೆ ನೆನಪಿರೋ ಹಾಗೆ. ಓಕೆ, ಆಮೇಲೆ ಸ್ವಲ್ಪ ನೀವು ಆ್ಯಕ್ಷನ್ ಓರಿಯೆಂಟೆಡ್ ಮಾಡಿದ್ರಿ ಅಂತ ಅನಿಸುತ್ತೆ. ಇದು ಈ ಒಂದು ಮೋಲ್ಡನ್ನು ಬ್ರೇಕ್ ಮಾಡೋ ನಿಮಗೆ ಇಷ್ಟ ಇದೆಯಾ? ಅಂದರೆ ಒಬ್ಬ ನಾರ್ಮಲ್ ಹುಡುಗನ ಧ್ರುವ ಅಂದರೆ ಒಬ್ಬ ನಾರ್ಮಲ್ ಹುಡುಗ ಅನ್ನೋ ಥರ ಆ ಥರದ್ದೇನೋ ಆ್ಯಕ್ಷನ್ ಇಲ್ಲದೇ ಬೇ ಅಂದರೆ ನಾನು ನಾನು ಸುಮ್ಮನೆ ಕೇಳ್ತಾರೆ.
okay, you mean to say, correct me if I'm wrong ಅಣ್ಣ, you mean to say commercial cinema ಅಲ್ಲದೆ ಒಂದು ಆರ್ಟ್ ಮೂವಿ ಅಥವಾ ಒಂದು ರಿಯಲಿಸ್ಟಿಕ್
ಕಮರ್ಷಿಯಲ್ ಸಿನಿಮಾ ಅಲ್ಲದೆ ಆರ್ಟ್ ಮೂವಿ ಅಲ್ಲ, ಹಾಂ ಅಲ್ಲ, ರಿಯಲಿಸ್ಟಿಕ್ ಆಗಿರುವಂಥದ್ದು ಆ ಥರದ್ದು.
ಆ ಥರ ಮೂವಿ. ಅಣ್ಣ, I only five movies old. ಸತ್ಯವಾಗ್ಲೂ there is a long way to go. ಎಲ್ಲ ಕ್ಯಾರೆಕ್ಟರ್ಸು ಎಲ್ಲ ಥರನೂ ನನಗೂ ಇದೆ, ನಾನು ಮಾಡೇ ಮಾಡ್ತೀನಿ ಡೆಫಿನೆಟ್ಲಿ.
ಓಕೆ,
ಬಟ್ ನನ್ನ ಟೇಸ್ಟ್ ಅಂದರೆ ನಾನು ಆ್ಯಸ್ ಅನ್ ಆಡಿಯನ್ ಕೂತ್ಕೊಂಡು ನೋಡೋದು commercial movies and love stories.
of course, ಹಾಂ,
ನಾನು ಆಡಿಯನ್ ಆಗಿ ಬೇರೆ ಯಾರ್ದು ಸಿನಿಮಾ ನೋಡಿದ್ರು ನಾನು ನೋಡೋ ಜಾನ್ರ್ ಇದು. ಸೊ ನಾನು ಕತೆ ಕೇಳಬೇಕಾದ್ರೂ ಅದನ್ನೇ ಕೇಳ್ತಾ ಇದ್ದೀನಿ.
ಆ ಥರದ್ದೇ ಕತೆ ಕೇಳಿ.
To break, yeah, definitely I have to try, I will do it in future.
ಹ್ಞೂ ಹ್ಞೂ
Yes,
ಯಾಕೆಂದರೆ ಜನನೂ ಚೇಂಜ್ ಆಗ್ತಿರ್ತಾರೆ, ಆಡಿಯನ್ಸ್ ಚೇಂಜ್ ಆಗ್ತಾರೆ, ಟೇಸ್ಟ್ ಚೇಂಜ್ ಆಗ್ತಿರುತ್ತೆ. ಆ ದೃಷ್ಟಿಯಿಂದ ಈ ಮಾತು ಕೇಳಿದೆ. ಕಮರ್ಷಿಯಲ್ ಹೀರೋಗಳು ಅಂತಂದಾಗ ನಿಮಗೆ ಈಗ ನೀವು ಒಬ್ಬ ಕಮರ್ಷಿಯಲ್ ಹೀರೋ, ನಿಮ್ಮ ಮೇಲೆ ಇಷ್ಟು ದುಡ್ಡು ಹಾಕ್ತಾರೆ, ಇಷ್ಟು ಬರುತ್ತೆ, ಇಷ್ಟು ಬರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆಮೇಲೆ ಈ ಡ್ಯಾನ್ಸು, ಫೈಟು ಈ ಥರ ಎಲ್ಲ ಇರುತ್ತೆ. ಸೊ ಕ ನಾನು ಒಂದು ಪ್ರಶ್ನೆ ಕೇಳ್ಬೇಕು ಅಂದ್ಕೊಂಡೆ, ಕಮರ್ಷಿಯಲ್ ಹೀರೋಗಳ ಸಮಸ್ಯೆಗಳೇನಿರ್ತವೆ?
ಎಲ್ಲನೂ ಶೋಕೇಸ್ ಮಾಡಬೇಕು within two and half hours.
Okay,
See, ಈಗ ನಿಮ್ಮ ಸಿನಿಮಾಗೆ ಮಕ್ಕಳು ಬರ್ತಾರೆ, ಮಕ್ಳಿಗೇನಿಷ್ಟ? ಸಾಂಗ್, ಅದರಲ್ಲೂ ಎಸ್ಪೆಷಲಿ ಡಾನ್ಸ್.
ಹ್ಞೂ
ನೋ ಮ್ಯಾಟರ್ what, ನಿಮ್ಗೆ ಯಾವುದೇ ಸಿಚುಯೇಷನಲ್ಲಿದ್ರೂ ಡಾನ್ಸ್ ಮಾಡೋಕ್ಕಾಗಲ್ಲ. But how do you fit in that situation into this story?
ಹ್ಞೂ
ಇನ್ನು ನಮ್ಮ ಬಾಯ್ಸ್ಗೆ ಏನು ಇಷ್ಟ?
ಹ್ಞೂ
ಏಯ್ ಸರ್, ಈಗ ಫೈಟ್ ಮಾಡಬೇಕು ಅಂತ ಅಂತಾರೆ. ಡೆಫಿನೆಟ್ಲಿ ಅದನ್ನು ಮಾಡಲೇಬೇಕು.
ಓಕೆ
ಹುಡುಗಿಯರಿಗೆ ಏನಿಷ್ಟ? ಒಂದು ಲವ್ ಸ್ಟೋರಿ ಇರಬೇಕು, ಅದು ಇರಬೇಕು.
ಓಕೆ ಹ್ಞೂ
ಎಲ್ಲ ಆಡಿಯನ್ಸ್ಗೆ ಏನಿಷ್ಟ? ಒಂದು ಮೆಸೇಜ್ ಇರಬೇಕು. ಇದು ಇಲ್ಲ ಏನಾಯ ಸಿನಿಮಾ ಇದು ಅಂತಾರೆ, ಆ ಮೆಸೇಜು ಇರಬೇಕು. ಮತ್ತು ಎಲ್ಲನೂ ಹಿಡಿದಿಟ್ಟು ಕೂರಿಸುವಂಥ ಒಂದು ಸ್ಟೋರಿ ಇರಬೇಕು.
ಕರೆಕ್ಟ್ ಹ್ಞೂ
ಇದನ್ನೆಲ್ಲ ಎಕ್ಸಿಕ್ಯೂಟ್ ಮಾಡುವಂಥ ಡೈರೆಕ್ಟರ್ ಸಿಗಬೇಕು. ನಮ್ಮ ಡ್ರೀಮ್ನ ಫುಲ್ಫಿಲ್ ಮಾಡುವಂಥ ಪ್ರೊಡ್ಯೂಸರ್ ಸಿಗಬೇಕು. ಇದೆಲ್ಲ ಸಿಕ್ಕಾದ್ಮೇಲೆ four major things is placement of the movie.
ಹ್ಞೂ ಹ್ಞೂ ಪ್ಲೇಸ್ಮೆಂಟ್ ಅಂದರೆ ರಿಲೀಸ್ ಟೈಮ್ ಹೇಳ್ತಿರೋದು.
ಈಗ ನಿಮಗೆ ರಿಲೀಸ್ ಟೈಮಲ್ಲಿ ಥಿಯೇಟ್ರ್ ಸೆಟಪ್ ಚೆನ್ನಾಗಿರ್ಬೇಕು.
ಓಕೆ,
ಈಗ ನಿಮ್ಮ ಮನೆ ಹತ್ರನೇ ನಿಮ್ಗೆ ಇಷ್ಟ ಸಿನಿಮಾ ನೋಡೋದಕ್ಕೆ, ನಿಮ್ಮ ಮನೆ ಹತ್ರನೇ ಇದೆ ಒಂದು ಥಿಯೇಟರು, ಬಟ್ ಅಲ್ಲಿ ಕಾರ್ ನಿಲ್ಸೋದಕ್ಕಾಗಲ್ಲ, ಬಟ್ ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಹೋಗಲ್ಲ ನೀವು.
ಹೌದು, ಬಾತ್ರೂಮ್ ಕ್ಲೀನ್ ಇಲ್ಲ ಫಾರ್ ಎಕ್ಸಾಂಪಲ್.
ಎಕ್ಸಾಕ್ಟ್ಲಿ. ಸೊ ನೀವು ಕರ್ಕೊಂಡು ಹೋಗಲ್ಲ, ನೋ ಮ್ಯಾಟರ್ what. ನನ್ನ ಹೆಂಡ್ತಿ ನನ್ನ ಮಕ್ಳನ್ನ ಯಾಕೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತೀರ? So placement of the movie is very important. And second thing is distribution and exhibitors. ಅವರು important, they play a major role. ಅದಾದಮೇಲೆ ಪಬ್ಲಿಸಿಟಿ. ಸೊ ಪಬ್ಲಿಸಿಟಿ ಎಲ್ಲ ಆಗಿ ಎಲ್ಲ ಆದಮೇಲೆ ಸ್ಟೋರಿ ಕರೆಕ್ಟಾಗಿರಬೇಕು. ಎಲ್ಲ ಚೆನ್ನಾಗಿದ್ದು ಆ ಸಿನಿಮಾದಲ್ಲಿ ಟೆಕ್ನಿಷಿಯನ್ಸ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ರೆ, ಸಿನಿಮಾ ಚೆನ್ನಾಗಾದ್ರೇ ಹೀರೋ ಕ್ರೆಡಿಟ್ ಹೋಗುತ್ತೆ, which is wrong, which is completely wrong. Because face ನಾವು, I say it is wrong because ಎಲ್ಲರಿಗೂ ಆ ಕ್ರೆಡಿಟ್ಸ್ ಹೋಗ್ಬೇಕು.
ಓಕೆ ಹ್ಞೂ ಹ್ಞೂ ಹ್ಞೂ
ನಮ್ಮ ನಾವು ಹೀರೋ ಅಂದಿದ ತಕ್ಷಣ ನಮಗೆ ಅದು ಕ್ರೆಡಿಟ್ ಬರುತ್ತೆ. So I don't accept that. It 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 always should go to entire team.
Okay, ಗೆದ್ದರೆ ಕ್ರೆಡಿಟ್ ಎಲ್ರಿಗೂ ಹೋಗ್ಬೇಕಂತ ಹೇಳಿದ್ರಿ, ಸೋತ್ರೆ ಅಕಸ್ಮಾತ್
ಸೋತ್ರೆ ಅಫ್ಕೋರ್ಸ್ ನಮ್ಮನ್ನ ತೋರ್ಸೋದು, we are okay with it.
you're okay with it?
Yeah yeah I'm okay. ಅದಕ್ಕೆ ಅದೆಲ್ಲ ಆಗಬಾರ್ದು ಅಂದ್ಬಿಟ್ಟೆ ತುಂಬ ಶ್ರದ್ಧೆಯಿಂದ ಮಾಡೋದು. ಲಕ್ಕಿಲಿ ನಾಲ್ಕು ಸಿನಿಮಾನೂ ಆಗಿಲ್ಲ. So yeah,
Okay okay but ಆ ಆ ಗೆಲುವನ್ನು ರಿಸೀವ್ ಮಾಡ್ಕೊಳ್ಳೋ ಮೈಂಡ್ ಸೆಟ್ಟು, ಸೋಲನ್ನು ರಿಸೀವ್ ಮಾಡ್ಕೊಳ್ಳೋ ಮೈಂಡ್ ಸೆಟ್ ಎರಡೂ ನಿಮಗೆ ಇರಬೇಕಾಗತ್ತೆ. ಅಂದರೆ ಹೆಂಗೆ ಹೆಂಗೆ ಅದನ್ನು ರಿಸೀವ್ ಮಾಡ್ಕೊಳ್ತೀರಾ, ಹೆಂಗೆ ರೆಡಿ?
ಹಾಂ,
ಅಂದರೆ ಈಗ ಫಾರ್ ಎಕ್ಸಾಂಪಲ್ ಸಿನಿಮಾ ಚೆನ್ನಾಗೇ ಹೋಯ್ತು ಅಂತ ಒಂದು ಹಂತಕ್ಕಾದರೂ ಕೂಡ ಸಿನಿಮಾ ಚೆನ್ನಾಗಿಲ್ಲ ಅಂತ ರಿವ್ಯೂ ಬಂದರೆ how do you accept it, how do receive that?
I think yes, probably yeah, let us sit back and think.
ಹ್ಞೂ
Or ನಾನು ತುಂಬ ಇನ್ವಾಲ್ವ್ ಆಗಿ ತುಂಬ ಚೆನ್ನಾಗಿದೆ ಅಂದ್ಕೊಂಡಿರೋದು ಬೇರೆಯವ್ರಿಗೆ ಇಷ್ಟ ಆಗಿಲ್ಲದೆ ಇರ್ಬೋದು, ಅಥವಾ ಸ್ಕ್ರೀನ್ ಪ್ಲೇಯಲ್ಲಿ ಏನೋ ಕನೆಕ್ಟ್ ಆಗದೆ ಹೋಗಿರ್ಬೋದು, ಇಲ್ಲ ನನ್ನ ಆ್ಯಕ್ಟಿಂಗಲ್ಲಿ ಬರೀ ನಂದು ನಾನೇ ನೋಡ್ಕೊತಾ ಇದ್ದೀನ, ಪಕ್ಕದಲ್ಲಿರೋರು ಸರಿಯಾಗಿ ಕನ್ವೆ ಮಾಡ್ತಾ ಇಲ್ವಾ ಅನ್ನೋದು ಇರ್ಬೋದು.
ಹ್ಞೂ ಹಾಂ.
ಸೊ ಆ್ಯಸ್ ಅ ಹೋಲ್ ಚೆನ್ನಾಗಿ ಬಂದ್ರೇ ಒಂದು ಸಿನಿಮಾ ಆಗೋದು.
ಆಮೇಲೆ ನನಗೆ ಇನ್ನೊಂದು ನನಗನ್ಸುತ್ತೆ, ನಿಮ್ಮ ಸ್ಟ್ರೆಂಗ್ತ್ಗಳನ್ನ ಕೆಲವೊಂದ್ಸಲ ಓವರ್ ಯೂಸ್ ಮಾಡ್ತಾರೆ. ಈಗ ನೀವು ತುಂಬ ಚೆನ್ನಾಗಿ ಡೈಲಾಗ್ ಹೇಳ್ತೀರ ಅಂತಂದರೆ ಎಷ್ಟು ಡೈಲಾಗ್ಗಳನ್ನ ಇಟ್ಬಿಟ್ಟು ಅಂದರೆ ನಿಮ್ದು ಹೇಳ್ತಾ ಇಲ್ಲ ನಾನು, ಜನರಲಾಗಿ ಹೇಳ್ತಾ ಇರೋದು. ಕೆಲವೊಂದ್ಸಲ ಆಗಿರುತ್ತೆ, ಸಾಧ್ಯತೆ ಇದೆ. ಎಷ್ಟೊಂದು ಅದನ್ನು ಓವರ್ ಎಕ್ಸ್ಪೋಸ್ ಓವರ್ ಎಕ್ಸ್ಪೋಸ್ ಮಾಡ್ತಾರೆ ಅಥವಾ ಓವರ್ ಯೂಸ್ ಮಾಡ್ತಾರೆ ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಅಂದರೆ ಅಂದರೆ ನಾನು ಹೇಳೋದು ನಿಮ್ಮ ಟ್ಯಾಲೆಂಟ್, ನೀವು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರ ಅಂದರೆ ಅದಕ್ಕೊಂದು ಜುಡಿಷಿಯಸ್ ಯೂಸ್ ಅಂತ ಇರುತ್ತಲ್ಲ, ಅದು ಭಾಳ ಮುಖ್ಯ ಅಲ್ವಾ? ನಿಮ್ಗೆ
ಇಲ್ಲ ಅಣ್ಣ, ಯಾವತ್ತೂ ಒಂದು ಬೌಂಡ್ ಸ್ಕ್ರಿಪ್ಟ್ ಅಂತ ಮಾಡ್ಕೊಂಡಾದ್ಮೇಲೆ ಸಿನಿಮಾ ಶೂಟಿಂಗ್ ಎಲ್ಲ ಮಾಡಿ ಎಡಿಟ್ ಎಲ್ಲ ಆಗಿ ಡಬ್ಬಿಂಗ್ ಎಲ್ಲ ಮುಗಿಸ್ಕೊಂಡು ತಿರ್ಗಾ ಕೂತ್ಕೊಂಡಾಗ ಫೈನಲ್ ಟ್ರಿಮ್ಮಿಂಗ್ ಅಂತ ಕೂತ್ಕೊತೀವಿ. ಆ ಫೈನಲ್ ಟ್ರಿಮ್ಮಿಂಗ್ ಅಂತ ಆದಮೇಲೆ ಓಕೆ ಸಿನಿಮಾ ಚೆನ್ನಾಗಿರುತ್ತೆ ಅಂತ ಇನ್ನು ಕೆಲವರು ಒಂದು ಒಂದು ಡಿಸಿಷನ್ ತಗೊಳ್ಳೋವಂಥ ಸ್ಟೇಜ್ ಬರುತ್ತೆ. ಅಂದರೆ ನಮ್ಮ ನಮ್ಮ ಇದರಲ್ಲಿ ಕೊಡ್ಲಿ ಹಾಕೋದು ಅಂತಾರೆ, ಇಲ್ಲಿಂದ ಇಲ್ಲಿಗೆ ಈ ಸೀನ್ ಎತ್ಬಿಡೋಣ ಅವ್ನ ಲೆಂತ್ಗೋಸ್ಕರ ಅಂತ. ಅಲ್ಲಿಂದ ಅಲ್ಲಿಗೆ ಎತ್ತಾದ್ಮೇಲೆ ಏನಾಗತ್ತೆ ಅದನ್ನು ನಾವು ನೋಡಿರ್ತೀವಿ.
ಕರೆಕ್ಟ್,
ಅದನ್ನ ಎತ್ತಾದ್ಮೇಲೆ ನಮಗೆ ಗೊತ್ತಿರತ್ತೆ ಏ ಆ ಸೀನ್ ಇತ್ತು ಅಂತ. ಬಟ್ ಫಸ್ಟ್ ಟೈಮ್ ನೋಡಿದವ್ರಿಗೆ ಅದು ಗೊತ್ತಿರಲ್ಲ, ಇದೇನಿದು ಬರೀ ಹಿಂಗೆ ಹೋಗ್ತಾ ಇದೆಯಲ್ಲ ಇದೇನಿದು ಅಂತ.
ಗೊತ್ತು ಗೊತ್ತಿರಲ್ಲ. ಕರೆಕ್ಟ್. ಹ್ಞೂ
ಬಟ್ ಅದನ್ನ ನಾವು ಮಾಡಿರ್ತೀವಿ, ಅದನ್ನು ಎತ್ತು ಪಕ್ಕಕ್ಕೆ ಇಟ್ಬಿಟ್ಟಿರ್ತೀವಿ ಒಂದೊಂದ್ಸರಿ. ಸೊ ಇದೆಲ್ಲ ತುಂಬ ಸೂಕ್ಷ್ಮ. ಅದಕ್ಕೆ ಒಬ್ಬ ಒಬ್ಬರು ಒಳ್ಳೆ ಎಡಿಟರ್ ಇರಬೇಕು, ಒಬ್ಬರು ಒಳ್ಳೆ ಡೈರೆಕ್ಟರ್ ಇರಬೇಕು, ಜಡ್ಜ್ಮೆಂಟ್ ತಗೊಳ್ಳೋವಂಥ ಡಿಸಿಷನ್ ಮೇಕರ್ ಒಬ್ರು ಇರಬೇಕು.
ಹ್ಞೂ
ಸೊ ಎಲ್ಲರೂ ಸೇರಿ ಕಟ್ಟದಂಥ ಇಂಡಸ್ಟ್ರಿ ಚಿಕ್ಕ ಇಂಡಸ್ಟ್ರಿ ಅಂತ ಆಚೆ ಕಡೆಯಿಂದ ಅನಿಸುತ್ತೆ. But silver screen is not a joke.
ಯಾ
ಎಲ್ಲ ಕರೆಕ್ಟಾಗಿದ್ರೇ ಸಿಲ್ವರ್ ಸ್ಕ್ರೀನಲ್ಲಿ ಉಳ್ಕೊಳ್ಳೋದು.
ಕರೆಕ್ಟ್, Very true. ನೀವು ಹೇಳ್ದಂಗೆ ನಮ್ಮ ಇಂಡಸ್ಟ್ರಿ ಅಂತ ಮಾತು ಬಂದಾಗ, ಇಂಡಸ್ ಕನ್ನಡ ಇಂಡಸ್ಟ್ರಿ ಅಂದಾಗ ಇತ್ತೀಚಿನ ಒಂದಷ್ಟು ಒಂದು ಎರಡು ಪ್ರಶ್ನೆ ಇದ್ರ ಬಗ್ಗೆ ಕೇಳ್ಬೇಕು ಅಂದ್ಕೊಂಡೆ. ನಿಮ್ಮ ಮತ್ತು ದರ್ಶನ್ ಮಧ್ಯದ ಒಂದು ಸ್ಕರ್ಮಿಷ್, ಸ್ಕರ್ಮಿಷ್ ಅಂದರೆ ಒಂದು ಚಟಾಪಟಿ, ನನಗೆ ಗೊತ್ತಿಲ್ಲ ಅದ್ರ ಡೀಟೇಲ್ಸ್ ಏನು ಅಂತ. ಅದ್ರ ಬಗ್ಗೆ ತುಂಬ ಜನ ಈ ಇಂಟರ್ವ್ಯೂ ನೋಡೋರು ಅದನ್ನು ಕಾಯ್ತಿರ್ತಾರೆ, ಏನು ಹೇಳ್ತಾರೆ ನಮ್ಮ ಧ್ರುವ ಅವರು ಅಂತ ಹೇಳಿ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಏನು ಹೇಳೋಕೆ ಇಷ್ಟ ಹೇಳಂಗಿದ್ರೆ ಅವತ್ತೇ ಹೇಳ್ತಿದ್ದೆ,
ಓಕೆ
ಏನು ಹೇಳೋದು ಕಷ್ಟ.
ಓಕೆ ಯಾಕೆ ಇಲ್ಲ, ಇದ್ರಲ್ಲಿ ಒಂದು ಇಂಟೆನ್ಷನ್ ಏನಂತಂದರೆ, ಒಂದು ಅಂದರೆ ಅದ್ರ ಹಿನ್ನೆಲೆ ಗೊತ್ತೇ ಇಲ್ಲದೆ ನಾನು ಕೇಳ್ತಾ ಇದ್ದೀನಿ. ಹಿನ್ನೆಲೆ ಏನೋ ಇರ್ಬೋದು, ಜೆನ್ಯೂನ್ ಏನೋ ಇರ್ಬೋದು, ಬಟ್ ಏನಂದರೆ ನಮ್ಮ ಒಂದು ಕನ್ನಡ ಚಿತ್ರರಂಗದ ಹಿತೈಷಿಗಳಾಗಿ ತುಂಬ ಜನ ಏನಂದರೆ ನೀವು ತುಂಬ ದೊಡ್ಡ ಸ್ಟಾರು, ದರ್ಶನ್ ಅವರು as far as stardom is concerned is also big. So ನೀವಿಬ್ಬರು ಚೆನ್ನಾಗಿರಬೇಕು ಅನ್ನೋದು ಒಂದು ಆಸೆ ಇದ್ದೇ ಇರುತ್ತೆ. ಸೊ ಆ ದೃಷ್ಟಿಯಿಂದ ಈ ಪ್ರಶ್ನೆ ಕೇಳ್ತಾ ಇರೋದು ನಾನು.
ಚಿಚಿ ಹಂಗಲ್ಲ ಏನಿಲ್ಲಣ್ಣ. See it is all about self respect ಅಷ್ಟೇ. ನಾನು ಇನ್ನೇನು ಹೇಳೋದಕ್ಕೂ ಇಷ್ಟಪಡಲ್ಲ. ಆ್ಯಂಡ್ ಯಾರ ಆಬ್ಸೆನ್ಸಲ್ಲೂ ನಾನು ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಲ್ಲ, ಕ್ಯಾರೆಕ್ಟರ್ ನಮ್ಮದಲ್ಲ. ಆಲ್ the best, ಎಲ್ರಿಗೂ ಒಳ್ಳೇದಾಗಲಿ ಅಂತ ಅಷ್ಟೇ.
ಸೊ ಸೆಲ್ಫ್ ರೆಸ್ಪೆಕ್ಟಿಗೆ ಹಾರ್ಮ್ ಆಗಿ ಏನೋ ಸಮಸ್ಯೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ ನೀವು?
ಅದನ್ನು ನಾನು ಅವತ್ತೇ ಹೇಳಿದ್ದೀನಿ, ನಾನು ಹೋದ ವರ್ಷನೇ ಹೇಳಿದ್ದೀನಿ ನಿಮ್ಮಂಗೆ. ಅಥವಾ ಇವಾಗ ನಾನು ನಿಮಗೆ ಸೆಲ್ಫ್ ರೆಸ್ಪೆಕ್ಟ್ ಎಲ್ರಿಗೂ ಇಂಪಾರ್ಟೆಂಟ್ ಅಲ್ವಾ, ಸೊ ಹಂಗೇನೆ ನಮಗೆ.
ಹ್ಞೂ So
And I don't want to reveal anybody anything.
ಹ್ಞೂ ಹ್ಞೂ ಹ್ಞೂ
ಅದೊಂಥರ ಚೀಪಾಗಿ ಹೋಗುತ್ತೆ.
ಹ್ಞೂ
ನಾವೇನಾದರೂ ಅದನ್ನು ತೋರಿಕೆಗೆ ಹೇಳ್ಕೊಳ್ಳೋದು ಅಥವಾ ಅದನ್ನು ನಾನು ಯಾವತ್ತೂ ಮಾಡಲ್ಲ.
ಹ್ಞೂ ಸೊ ನಂಗೆ ಇಷ್ಟ ನಿಮ್ಮ ಕೆಲವೊಂದು ಕ್ವಾಲಿಟಿಗಳಲ್ಲಿ, ಅದರಲ್ಲಿ ಇದು ಒಂದು ದರ್ಶ್ ಧ್ರುವ ಅವರೇ. ಬಟ್ ನಾನು ಇನ್ನೂ ಒಂದು ಇದ್ರ ಮುಖ ಇನ್ನೊಂದು ಮುಖ ನೋಡ್ತೀನಿ. ನಿಮ್ಮ ಫ್ಯಾನ್ಸ್ ಫಾಲೋವಿಂಗು ಮತ್ತು ದರ್ಶನ್ ಅವ್ರ ಫ್ಯಾನ್ ಫಾಲೋವಿಂಗು ಸೋಷಿಯಲ್ ಮೀಡಿಯಾದಲ್ಲಿ ಕಿತ್ತಾಡ್ತಿರ್ತಾರೆ.
ಹ್ಞೂ
ಅವ್ರಿಗೆ ಇವ್ರು ಬೈಯೋದು, ಇವ್ರಿಗೆ ಅವ್ರು ಬೈಯೋದು, ಒಂದು ಮನಸ್ತಾಪ ಅಂದರೆ ಏನೋ ಒಂದು ಇದೆ ಅಂತ ಗೊತ್ತಾದ ತಕ್ಷಣ ಅಲ್ಲಿ ಏನೋ ಒಂದು ಶುರು ಆಗ್ಬಿಟ್ಟಿರುತ್ತೆ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಏನು ಹೇಳಲ್ಲ.
<laughs> ನೀವು ಏನಾದರೂ ಹೇಳ್ಬೇಕಲ್ಲ ಅವ್ರಿಗೆ.
ಇಲ್ಲ, ಏನಕ್ಕೆ ಏನು ಏನು ಹೇಳಲ್ಲ, ಏನು ಹೇಳೋದು ಬೇಡ, not necessary.
ಹಾಂ, ಬೇಡವಾ ಏನು ಹೇಳೋದು? ಹೌದಾ?
ಹಾಂ,
ಬಟ್ ಅದು ಅಂದರೆ ಅಂದರೆ ಕೆಲವೊಂದು ಸಲ ಅದು ಅತಿರೇಕಕ್ಕೆ ಹೋಗಿ ಅವ್ರು ಬೇರೆ ಬೇರೆ ಥರಗಳು ಮಾಡ್ಕೊಳ್ಳೋದು, ಅದು ಆ ಥರದ್ದು ಆದಾಗ ನಿಮ್ಮದೊಂದು ನೀವೊಂದು ಒಂದು ಅಂದರೆ ಹೇಳೋದು ನೀವು ರೆಸ್ಪಾನ್ಸಿಬಲ್ ಆಗಲ್ಲ ಅದಕ್ಕೆ, ಬಟ್ ನಿಮ್ಮದೊಂದು ರೆಸ್ಪಾನ್ಸಿಬಿಲಿಟಿ ಅಂತ ನೀವು ಹೇಗೆ ಬಿಹೇವ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅಂತ.
ಸಿ, ಯಾರು ಸ್ಟಾರ್ಟ್ ಮಾಡಿರ್ತಾರೋ ಅವರೇ ಎಂಡ್ ಮಾಡಬೇಕು.
ಓಕೆ,
ಹಾಂ,
ತುಂಬ ಸೂಚ್ಯವಾಗಿ ಹೇಳ್ತಾ ಇದ್ದೀರಾ.
ಅದಕ್ಕೆ ರಿಯಾಕ್ಟ್ ಮಾಡಿದವರೇ ಎಂಡ್ ಮಾಡೋದು ಸರಿ ಇರಲ್ಲ.
ಓಕೆ
ಸ್ಟಾರ್ಟ್ ಮಾಡಿದವರೇ ಸ್ಟಾಪ್ ಮಾಡಬೇಕು, ರಿಯಾಕ್ಟ್ ಮಾಡಿದವರೇ ಎಂಡ್ ಮಾಡಬೇಕು.
ಓಕೆ ಹ್ಞೂ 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 ಸೊ ಸ್ಟಾರ್ಟ್ ಆಗಿದ್ದು ಆ ಕಡೆಯಿಂದ ಹೇಳ್ತಾ ಇದ್ದೀರಾ.
ಹೇಳದ್ನಲ್ಲ ನಾನು, ಡೈರೆಕ್ಟಾಗಿ ಹೇಳದ್ನಲ್ಲ, ಇನ್ನೇನು.
ಈ ರಿಲೀಸ್ ಟೈಮಲ್ಲಿ ನೀವು ಸಿನಿಮಾದ ಬಗ್ಗೆ ಮಾತಾಡ್ತಾ ಇರ್ತೀರಲ್ಲ, ನಿಮಗೆ ತುಂಬ ಜನರ ಜೊತೆ ಮಾತಾಡ್ತೀರಿ, ತುಂಬ ಇಂಟರ್ವ್ಯೂ ಕೊಡಿ, ಏನು ನಿಮಗೆ ಇದರಲ್ಲಿ ಬೆಸ್ಟ್ ಪಾರ್ಟ್ ಏನು, not very best ಪಾ not very good part ಏನು ನಿಮಗೆ ಏನು ಅನಿಸುತ್ತೆ?
ಏನ್ರಲ್ಲಿ
ಅಂದರೆ ಈ ಇಂಟರ್ವ್ಯೂಗಳನ್ನ ಕೊಡ್ತಿರ್ತೀರಲ್ಲ, ನೀವು ಮಾತಾಡ್ತಿರ್ತೀರಲ್ಲ, ಮಾರ್ಟಿನ್ ಬಗ್ಗೆ ಮಾತಾಡ್ತೀರ ಮಾತಾಡ್ತಿರ್ತೀರಾ, ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೆಸ್ಟ್ ಪಾರ್ಟು ಎಲ್ಲರೂ ಬಂದು ಇಂಟರ್ವ್ಯೂ ಮಾಡೋದೇ ಬೆಸ್ಟ್ ಪಾರ್ಟು.
ಹ್ಞೂ ಹ್ಞೂ
ಆ್ಯಂಡ್ ಇನ್ನೊಂದು
ಇನ್ನೊಂದು not very best, not very good part.
not very good part is same questions.
Okay, ಇಲ್ಲೂ ಸೇಮ್ ಕ್ವಶನ್ ಬಂದಿಲ್ಲ ಅನ್ಕೊಂತೀನಿ, ಅಥವಾ ಕೆಲವೊಂದು ಕೆಲವೊಂದು ಬೇರೆ ಥರ ಪ್ರಶ್ನೆಗಳು ಬಂದಿರು.
<laughs> ಬಂದಿಲ್ಲ ಬಂದಿಲ್ಲ ಡೆಫಿನೆಟ್ಲಿ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಸೊ ಪ್ರಶ್ನೆಗಳು ಬೇರೆ ಆದಾಗ ಉತ್ತರಗಳು ಬೇರೆ ಆಗ್ತವೆ. ಹೀಗಾಗಿ I tried, but but ಸ್ವಲ್ಪ ನನಗನ್ನಿಸ್ತು ನೀವು ಸ್ವಲ್ಪ ರಿಸರ್ವ್ಡ್ ಆಗಿ ಮಾತಾಡಿದ್ರ ಅಂತ ಅನ್ನಿಸ್ತು ನನಗೆ, ಅಲ್ವಾ?
Basically I am reserved, so open up ಆಗಿ ಮಾತಾಡಿದ್ದೀನಿ ನನಗೆ ನಾನು ಕಂಪೇರ್.
ಹೌದಾ?
ಹಾಂ,
ಓಕೆ, ಒಳ್ಳೇದಾಗಲಿ ಧ್ರುವ. ಆರು ಭಾಷೆಗಳಲ್ಲಿ ಬರ್ತಾ ಇದೆ ಸಿನಿಮಾ ಮಾರ್ಟಿನ್ನು.
ಬೆಂಗಾಲಿನೂ ಒಂದು ಆ್ಯಡ್ ಆಗಿದೆ, ಆರು ಭಾಷೆ
ಬೆಂಗ್ ಅದೇ ನಾನು ಈಗ ನೋಡಿದೆ, ಬೆಂಗಾಲಿ ಆ್ಯಡ್ ಆಗಿರೋದು, ಕನ್ನಡ, ತೆಲುಗು, ತಮಿಳ್, ಹಿಂದಿ, ಮಲಯಾಳಂ ಮತ್ತು ಬೆಂಗಾಲಿ.
ಬೆಂಗಾಲಿ.
ಮೊದಲನೇ ಸಿನಿಮಾ ನಿಮ್ದು ಇಷ್ಟು ಭಾಷೆಗಳಲ್ಲಿ ಬರ್ತಾ ಇರೋದು, ಕರೆಕ್ಟಾ?
ಹಾಂ ಹಾಂ,
ಸೊ ಆಬ್ವಿಯಸ್ಲಿ ಒಂದು ನಿರೀಕ್ಷೆ ಇರುತ್ತೆ. ಬಜೆಟ್ ಎಷ್ಟಾಯ್ತು ಇದ್ರದ್ದು approximately?
Seventy five plus ಆಗಿದೆ.
Oh my god. Okay, but Kannada industry ಏನು ಸಣ್ಣದಲ್ಲ, ಯಾಕಂದರೆ ನಾವು
ಇಲ್ಲ, ರಿಲೀಸಿಗೆ ಮುಂಚೆನೇ ಜನ್ರೇಟ್ ಮಾಡಿದ್ರೆ ಅದನ್ನು ಹೇಳ್ರಣ.
ಹೇಳಿ ಮತ್ತೆ ಹೇಳಿ ನೀವು ಹೇಳಿ.
ಅದನ್ನು ನಾನು ಹೇಳೋದಕ್ಕಿಂತ ಪ್ರೊಡ್ಯೂಸರ್ ಹೇಳಿದ್ರೆ ಚೆನ್ನಾಗಿದೆ.
ಹೌದಾ? ರಿಲೀಸ್ ಮುಂಚೆ ಎಷ್ಟು ಬಿಸ್ನೆಸ್ ಆಗಿದೆ?
ಏನು ಇನ್ವೆಸ್ಟ್ ಮಾಡಿದ್ರು ಅದು ಜನ್ರೇಟ್ ಆಗಿದೆ.
ಅಷ್ಟು ಜನ್ರೇಟ್ ಆಗಿದೆ.
ಹಾಂ,
ಓ, ಈಗ ಏನು ಬರುತ್ತೆ ಅದು ಬೋನಸ್ ಥಿಯೇಟ್ರಿಕಲ್ ಅಲ್ವಾ?
ಥಿಯೇಟ್ರಿಕಲ್. ಯಾ, ಹಾಂ, ಹ್ಞೂ.
ಸೊ ಹಂಗೆ ಬರಲಿ, ಇನ್ನೊಂದು ಒಳ್ಳೆ ಸಿನಿಮಾ ಮಾಡೋ ಥರ ಆಗಲಿ, ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋ ಥರ ಧ್ರುವ ಉದಯ್ ಮೆಹ್ತಾ ಅವ್ರಿಗೂ ಒಳ್ಳೆ ಶಕ್ತಿ ಬರಲಿ, ಧ್ರುವ ಅವ್ರಿಗೂ ಆ ಶಕ್ತಿ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಧ್ರುವ ಅವರು ಕೂಡ ಆ ಥರ ಸಿನಿಮಾಗಳು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಸೊ ಫೈನಲ್ ಆಗಿ ನಮ್ಮ ಆಡಿಯನ್ಸ್ಗೆ ಏನಾದರೂ
ಅಕ್ಟೋಬರ್ ಹನ್ನೊಂದನೇ ತಾರೀಕು ನಾಡಹಬ್ಬ ದಸರಾ. ದಯವಿಟ್ಟು ಎಲ್ಲರೂ ಕುಟುಂಬದ ಸಮೇತ ಬಂದು ಎಲ್ಲ ಕನ್ನಡ ಕಲಾಭಿಮಾನಿಗಳು ಮಾರ್ಟಿನ್ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all. Jaya Anjaneya.
So the Dhruva, ತುಂಬ thanks ನಿಮಗೆ ಮತ್ತು ದಸರಾ ಹಬ್ಬದ ಅಡ್ವಾನ್ಸ್ ಶುಭಾಶಯಗಳು. ದಸರಾ ಹಬ್ಬ ಈ ಸಲ ತುಂಬ ಗ್ರ್ಯಾಂಡ್ ಮತ್ತು ಸ್ಪೆಷಲ್ ನಿಮಗೆ. ದಸರಾ ಹಬ್ಬನೂ ಇರುತ್ತೆ ಮತ್ತು ಮಾರ್ಟಿನ್ ಹಬ್ಬ ಕೂಡ ಇರುತ್ತೆ. So all the best.
Thank you ಅಣ್ಣ, thank you so much. It means a lot.
Thank you very much.
Thanks. ನಿಮ್ಮ ಇಂಟರ್ವ್ಯೂ ನಿಮ್ಮ ಇಂಟ ನಿಮ್ಮ ಚಾನಲಲ್ಲಿ ನನಗೆ ಒಂದು ಪ್ಲೇಸ್ಮೆಂಟ್ ಕೊಟ್ಟಿದ್ದಕ್ಕೆ thank you so much. It means a lot. Thank you.
Thanks a lot, thanks a lot. So ಸ್ನೇಹಿತರೆ, ಇದು ಮಾರ್ಟಿನ್ ಸಿನಿಮಾದ ಕುರಿತಾಗಿ ನಾವು ಮಾತಾಡಿದ್ವಿ. ಅಕ್ಟೋಬರ್ ಹನ್ನೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಸರೆಯ ಸಂಭ್ರಮ ಹೆಚ್ಚು ಮಾಡ್ತಾ ಇದೆ ಮಾರ್ಟಿನ್ ಸಿನಿಮಾ. ಸೊ ಥಿಯೇಟ್ರಲ್ಲಿ ಹೋಗಿ ನೋಡಿ ಮತ್ತು ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಅದನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧ್ರುವ ಅವ್ರ ಮೇಲೆ ನಿಮ್ಮ ಪ್ರೀತಿ ಹೀಗೆ ನಿರಂತರವಾಗಿರಲಿ, ನಮ್ಮೆಲ್ಲೂ ಕೂಡ ಇರಲಿ ಅಂತ ಕೇಳ್ತಾ ಗೌರೀಶ್ ಅಕ್ಕಿ ಸ್ಟುಡಿಯೋದ ಎಲ್ಲ ಸ್ನೇಹಿತರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇಡೀ ತಂಡಕ್ಕೆ ಶುಭಾಶಯ ಹೇಳ್ತಾ ಈ ಒಂದು ಸಂದರ್ಶನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡಿ ಮಾರ್ಟಿನ್ ಆನ್ ಅಕ್ಟೋಬರ್ ಲೆವೆಂತ್. ನಮಸ್ಕಾರ.